ಹಲೋ ಹಾಯ್ ನಮಸ್ಕಾರ ಎಲ್ಲರಿಗೂ, welcome to my channel. ಇವತ್ತು ನೋಡಿ ಫ್ರೈಡೇ ಮಾರ್ನಿಂಗ್. ಇವತ್ತು ನಾನು ತಿಂಡಿಯನ್ನು ಮುಗಿಸ್ಕೊಂಡು ಫ್ರಿಜ್ಜನ್ನು ಕ್ಲೀನ್ ಮಾಡಿದ್ರಾಯಿತು ಅಂತ ಫ್ರಿಜ್ಜನ್ನು ಕ್ಲೀನ್ ಮಾಡಿದೆ. ಹಾಗೆ ಕೂಡ ಅದರಲ್ಲಿರುವಂಥ ಸಾಮಾನೆಲ್ಲ ಸೆಟ್ ಮಾಡಿ ಮುಗಿಸಿದೆ. ಇದು ನಮ್ಮ ಫ್ರಿಜ್ಜು ಹೇರ್ ಕಂಪ್ನಿದು, ತಗೊಂಡು 3 ವರ್ಷ ಆಯಿತು, ತುಂಬ ಚೆನ್ನಾಗಿ ಬಂದಿದೆ. ಹಾಗೆ ಕೂಡ ನಾನು Flipkart ಲ್ಲಿ ಕಿಚನ್ ಸ್ಟೋರೇಜ್ ಕಂಟೈನರ್ನ ಆರ್ಡರ್ ಮಾಡಿದ್ದೆ. ಇದರ ಒಂದು ಪೀಸ್ನಲ್ಲಿ ಇಲ್ಲಿ 4 ಇರುತ್ತವೆ ಇವು ಡಬ್ಬ. ಹಾಗೆ ಕೂಡ ಇವು 16 ಪೀಸ್ ಬರುತ್ತವೆ. ತುಂಬ ತುಂಬ ಚೆನ್ನಾಗಿವೆ, ಕ್ವಾಲಿಟಿ ಕೂಡ ಅಷ್ಟೇ ಚೆನ್ನಾಗಿವೆ. ಇದನ್ನು ನಾನು Flipkart ಲ್ಲಿ 700 ರುಪೀಸ್ಗೆ ತರಿಸಿದ್ದು. ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಇದ್ರ ಲಿಂಕ್ ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ. ಇದು ಪ್ಲಾಸ್ಟಿಕ್ ತುಂಬ ಚೆನ್ನಾಗಿದೆ. ಹಾಗೆ ಕೂಡ ನಾನು ಇದನ್ನು ಕಿಚನಲ್ಲಿ ಸೆಟ್ ಮಾಡಿ ನೋಡಿದೆ, ನೋಡಲು ತುಂಬ ಚೆನ್ನಾಗಿ ಕಾಣಿಸ್ತವೆ ಡಬ್ಬಗಳು. ಹಾಗೆ ಕೂಡ ನಮಗೆ ಹಾಕಿಡಲು ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಇದೆ ಇದನ್ನು. ಹಾಗೆ ನಾನು ಗೋಧಿಯಿಂದ ಮಾಡಿದಂಥ ಚುರುಮರಿಯನ್ನು ಮಾಡ್ತಾಯಿದ್ದೀನಿ. ಇದಕ್ಕೆ ಉಪ್ಪನ್ನು ಆಲ್ರೆಡಿ ಹಾಕಿರ್ತಾರೆ, ಅದಕ್ಕೆ ಉಪ್ಪನ್ನು ಹಾಕಬಾರ್ದು. ಹಾಗೆ ನಾನು ಇದಕ್ಕೆ ಸ್ವಲ್ಪ ಎಣ್ಣೆ, ಖಾರ ಪುಡಿ, ಆಮೇಲೆ ಕೊತ್ತಂಬರಿ ಪೌಡ್ರು, ಸ್ವಲ್ಪ ಕರಿಬೇವು ಹಾಕಿ ಕಲಿಸ್ತಾಯಿದ್ದೀನಿ. ಇದರ ಟೇಸ್ಟ್ ಕೂಡ ಕುರ್ಕುರೆ ಥರನೇ ಬರುತ್ತೆ. ಮಕ್ಕಳಿಗೆ ಮನೆಯಲ್ಲಿ ಮಾಡಿಕೊಡ್ಬೋದು ಇದನ್ನು, ತುಂಬ ಚೆನ್ನಾಗಿ ಟೇಸ್ಟ್ ಇರುತ್ತೆ.